ಈಗ ನೀವು ಈಗ ಯಾವುದೇ ಒಬ್ಬ ಹೀರೋ ಒಂದು ಕ್ಯಾರೆಕ್ಟರ್ ಇದು ಮಾಡ್ಬೇಕಾದ್ರೆ ಹಳೆಯ ಹೀರೋ ಅಂದ್ರೆ ಟಾಪ್ ಹೀರೋಗಳನ್ನ ನೆನಪು ಮಾಡ್ಕೋತಾರೆ. ಈಗ ನೀವು ಲಾಂಗ್ ಹಿಡಿಬೇಕಾದ್ರೆ, ಈಗ ಲಾಂಗ್ ಹಿಡಿದಿರೋರು ಅಂದ್ರೆ ಶಿವಣ್ಣ, ದರ್ಶನ್ ಸರ್. ಸೊ ಇವಾಗ ನೀವು ಯಾವ್ಯಾವ ಸೀನ್ಗಳಲ್ಲಿ ಯಾರಾದ್ರೂ ನೆನ್ಸ್ಕೊಂಡಿದ್ದು ಉಂಟಾ? ಅಂದ್ರೆ ಈ ಸಿಚುವೇಶನ್ ಅಲ್ಲಿ ಓ ಶಿವಣ್ಣ ಹಿಂಗ್ ಮಾಡಿದ್ರು, ಓ ದರ್ಶನ್ ಸರ್ ಹಿಂಗ್ ಮಾಡಿದ್ರು, ಈ ತರ ಏನಾದ್ರು?
ಸರ್, ಅದು ಇಂಡಸ್ಟ್ರಿಗೆ ಅದೊಂದು ಬೇರೆನೇ ಇದು. ಅದು ಯಾರು ಬ್ರ್ಯಾಂಡ್, ಅದು ಯಾರು ಆ ಥರ ಮಾಡೋಕ್ಕೂ ಆಗಕ್ಕೆ ಸಾಧ್ಯನೂ ಇಲ್ಲ.
ಬ್ರ್ಯಾಂಡ್ ಮಾಡಿ ಇಟ್ಬಿಟ್ಟಿದ್ದಾರೆ
ಆಮೇಲೆ ನಾವು ಇದು ಮಾಡೋಕ್ಕೂ ಇಮ್ಯಾಜಿನು ಮಾಡ್ಕೊಳಕ್ಕಾಗಲ್ಲ. ನಮ್ದು ಏನಂದ್ರೆ ನಾವು ಕಲ್ತಿದ್ರಲ್ಲಿ ಸ್ವಲ್ಪ ಇದು ಮಾಡ್ಕೊಬೋದು.
ಊಹೆನೂ ಇಲ್ಲ.
ಬಟ್ ಯಾಕಂದ್ರೆ ಅದು ಇಮ್ಯಾಜಿನೇಷನೇ ಅವ್ರದ್ದು, ಅವ್ರ ಇದು ಶಿವಣ್ಣನ ಸ್ಟೈಲು, ದರ್ಶನ್ ಸರ್ ಸ್ಟೈಲು, ಅದು it's like it's beautiful. ಅದು ಒಂದು ರಿಪೀಟ್ ಆಗಿ ಸಾಧ್ಯನೇ ಇಲ್ಲ.
ಆ ಬ್ರ್ಯಾಂಡ್ ಅಲ್ಲಿ ಈ ಬ್ರ್ಯಾಂಡ್ ಒಂದು ಬರುತ್ತೆ ಸರ್, ತಲ್ವಾರ್ ಅನ್ನೋ ಬ್ರ್ಯಾಂಡ್.
ಬಟ್ ತಲ್ವಾರ್ ಅಂತ ಸಿನಿಮಾ ಬರುತ್ತೆ, ಅದೆಲ್ಲ ಚಾನ್ಸೇ ಇಲ್ಲ.
ಇಲ್ಲ ಇಲ್ಲ, ಆ ತರ ಕಂಪ್ಲೀಟ್ ಬರುತ್ತೆ. ಇಲ್ಲ ಇಲ್ಲ ಅಣ್ಣ, ಆ ತರ ಕಾಣಿಸ್ತಾರೆ
ಏ ಇಲ್ಲ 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 ಇಲ್ಲ,
ಅಲ್ಲ, ಆ ಥರ ಆಗ್ಲಿ, ಆ ಥರ
ಅಲ್ಲ,
ಆಗುತ್ತೆ.
ಆಗ್ಲಿ.
ನೀವು ಕಂಪೇರ್
ಆ ಬ್ರ್ಯಾಂಡ್ಗಳ ಮಧ್ಯೆ ಇನ್ನೊಂದು ಬ್ರ್ಯಾಂಡ್ ಬರ್ಲಿ ಸರ್. ಅದಲ್ಲ.
ಅಲ್ಲ, ಆ ತರ ಬರುತ್ತೆ.
ಕಂಪೇರ್ ಮಾಡೋದು ತಪ್ಪು ಆ್ಯಕ್ಚುಲಿ. ಅವ್ರಿಗೆಲ್ಲ ಕಂಪೇರ್ ಮಾಡಬಾರ್ದು, ತುಂಬ ಚಿಕ್ಕವ್ರು ನಾವು, ಅವ್ರಿಗೆಲ್ಲ ಕಂಪೇರ್ ಮಾಡೋದು.
ಅಲ್ಲ, ಕಂಪೇರ್ ಮಾಡೋದು ಅಂತ ಅದಕ್ಕಿಂತ ಅಟ್ಲೀಸ್ಟ್ ಏನಾದ್ರು ಒಂದು ಕಲ್ತಿರೋದು.
ಬಟ್ ಎಲ್ಲೋ ನಮ್ದೊಂದು ಎಫರ್ಟು, ಒಂದು ಚಿಕ್ಕ ಎಫರ್ಟ್ ನಾನು ಹಾಕಿದ್ದೀನಿ ಮಾಡ್ಬೇಕಂತ. ಬಟ್ ಯಾ, I mean ಕೆಲವೊಂದು, ಯಾಕಂದ್ರೆ ನಾನು ಮೊದಲಿಂದನೂ ಅವ್ರ ಸಿನಿಮಾ ನೋಡಿಕೊಂಡೆ ನಾನು ಇರುವಾಗ Shastri first day first show, Jogi first day first show ಇದೆ.
ಹೌದು, ಈಗ Shastri ಅದೇ ಹೇಳೋಣ ಅನ್ಕೊಂಡೆ.
ಸೊ ಇದೆಲ್ಲ ಕಪಾಲಿ ಥಿಯೇಟ್ರಲ್ಲಿ.
ಮತ್ತೆ ದಾಸ.
ಸೊ ಇದೆಲ್ಲ ನಾನು ಫಸ್ಟ್ ಡೇ ಫಸ್ಟ್ ಶೋನೇ ಅಲ್ಲಿ ಕಾಲೇಜ್ ಬಂಕ್ ಹೊಡೆದು ಹೋಗಿ ಅಲ್ಲಿ ಕುತ್ಕೊಂಡು ನೋಡ್ಕೊಂಡು ಅಲ್ಲೇ ಇದ್ರಲ್ಲಂತೂ ಜೋಗಿ ಅಂತೂ ಫಸ್ಟ್ ಇದು ಕಪಾಲಿ ಮುಂದ್ಗಡೆ ಏನು ಎಸಿದಾದ್ರೆ ಇದು ಎಲ್ಲ ತಲೆ ಮೇಲೆ ಬೀಳ್ತಾ ಇತ್ತು. ಅಂದರೆ ಗಾಂಧಿ ಕ್ಲಾಸಲ್ಲಿ. ಯಾಕಂದ್ರೆ ಆ ಟೈಮಲ್ಲಿ ಏನು ಟಿಕೆಟ್ ಸಿಕ್ಕಿದ್ರೆ ಸಾಕು.
ಕ್ರೇಜೇ ಬೇರೆ.
ಶಾಸ್ತ್ರಿನೂ ಅಷ್ಟೇ, ನಮ್ಮ ಇದ್ರಲ್ಲಿ ರಿಲೀಸ್ ಆಯ್ತು ನರ್ತಕಿಯಲ್ಲಿ, ಅಲ್ಲಿ ಫುಲ್ ಅಬ್ಬರ ಮಾಡಿದ್ರು ಕಾಲೇಜ್ ಹುಡುಗರೆಲ್ಲ. ಸೊ ಹಿಂಗೆ ನೋಡ್ಕೊಂಡ್ ಬಂದಿದೆ. ಆಬ್ವಿಯಸ್ಲಿ ಅವರೆಲ್ಲ ಒಂದು ಇನ್ಸ್ಪಿರೇಷನ್. ಬಟ್ ಆಬ್ವಿಯಸ್ಲಿ ನಾನು ಕಾಪಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ there one brand, ಅವ್ರೊಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿ ಇಟ್ಬಿಟ್ಟಿದ್ದಾರೆ ಸರ್, ಅದು ಯಾರ ಕೈಯಿಂದ ಸಾಧ್ಯ ಇಲ್ಲ.
ಹೌದೌದು.
ಬಟ್ ಏನಂದರೆ ನಮ್ಮಲ್ಲಿ ನಾವು ಏನೇನು ಒಂದು ಎಫರ್ಟ್ ಹಾಕ್ಬೇಕು ಅವ್ರನ್ನ ಎಲ್ಲೋ ಒಂದು ಕಡೆ ಒಂದು ರನ್ನಿಂಗು. ನನಗೆ ದರ್ಶನ್ ಸರ್ ಭಾಳ ಇಷ್ಟ ಒಂದೊಂದು ಇದರಲ್ಲಿ ಅವ್ರು ಓಡೋದು ಪ್ಲಸ್ ಅವ್ರ
ಪಂಚಿಟ್ಕೊಂಡು ಓಡುವಂಥದ್ದು.
ರನ್ನಿಂಗ್.
ರನ್ನಿಂಗ್ ಸ್ಟೈಲು. ಆ್ಯಕ್ಚುಲಿ ಅದು ಸ್ವಲ್ಪ ಅದು ನಾನು ಅವರು 48 96 ಟೈಮ್ಸ್ ಎಲ್ಲ ಓಡಿದಾಗ ನೋಡಿದಾಗ ಅವ್ರು ಇದೇ ಬೇರೆ ಥರ ಇರುತ್ತೆ. ಸೊ ಅದನ್ನು ಎಲ್ಲೋ ಒಂದು ರನ್ನಿಂಗ್ ಶಾಟ್ ಏನಾದರೂ ಇದ್ದರೆ ಅವ್ರನ್ನ ನೆನ್ಸ್ಕೊತೀವಿ, ಈ ಥರ ಎಲ್ಲ ಆಗುತ್ತೆ.
ಹೌದೌದು.
ಶಿವಣ್ಣಂದು ಯಾವುದಾದ್ರೂ ಒಂದು ಇದು ಬಂದಾಗ, ಒಂದು ಇದು ಬಂದಾಗ ನಾವು ಅದನ್ನು ಯಾವ ಥರ ತೊಗೊಬೋದು ಅವರಿಂದ. ಸೊ ಅದೆಲ್ಲ ಬರ್ತಾ ಇರುತ್ತೆ, it keep coming. So ಅದೊಂದು ಇನ್ಸ್ಪಿರೇಷನ್ ಎಲ್ಲರದ್ದು ತೊಗೊತಾ ಇರ್ತೀವಿ. But I think they are one beautiful ಇದು, ಅದು ಯಾರು ಇದು ಮಾಡೋಕೆ ಟಚ್ ಮಾಡೋಕ್ಕಲ್ಲ. ಬಟ್ ನಮಗೆಲ್ಲ ಒಂದು ಇನ್ಸ್ಪಿರೇಷನ್ ಅವರು, ನಮಗೆಲ್ಲ ಒಂದು ಇದೆ ಒಂದು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು.